ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ nagar panchami ಹಬ್ಬದ ಶುಭಾಶಯಗಳು. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಪುಟಾಣಿ ಕರದಂಟನ್ನು ನಾವು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ನಾವು ಮನೆಯಲ್ಲಿ ಸ್ವೀಟ್ ಹೇಗೆ ರೆಡಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಾಯಲ್ಲಿಟ್ಟರೆ ಕರಗುವಂಥ ಕರದಂಟು ಅಂತ ಹೇಳ್ಬೋದು. ಇದು ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡೋರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಸ್ವೀಟ್ ಅಂತ ಹೇಳ್ಬೋದು. ಜಟ್ಪಟ್ ಅಂತ ರೆಡಿ ಮಾಡುವಂಥ ಸ್ವೀಟ್ ನಾವು ಹೇಗೆ ಸರಳವಾಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಪುಟಾಣಿ ಕರದಂಟು ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಪುಟಾಣಿ. ಇಲ್ಲಿ ನಾನು ಅರ್ಧ ಕೆ ಜಿ ಪುಟಾಣಿ ತೊಗೊಂಡೀನಿ. ಅದೇ ಸೇಮ್ ಕ್ವಾಂಟಿಟಿ ಒಳಗೆ ಅರ್ಧ ಕೆ ಜಿ ಸಕ್ಕರೆಯನ್ನು ಯೂಸ್ ಮಾಡೀನಿ. ಹಾಗೆ ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಮತ್ತು ಒಂದು ಟೇಬಲ್ ಸ್ಪೂನ್ದಷ್ಟು ಏಲಕ್ಕಿ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಸಕ್ಕರೆನ ಈಕ್ವಲ್ ಆಗಿ ತೊಗೋಬೋದು, ಇಲ್ಲ ಅಂದರೆ ಸ್ವಲ್ಪ ಕಡಿಮೆನೂ ತೊಗೋಬೋದು. ನಿಮ್ಮ ಸ್ವೀಟ್ ಎಷ್ಟು ಇಷ್ಟಪಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಪುಟಾಣಿಯನ್ನು ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಹಾಗೆ ಇದನ್ನು ಚಾಣಿಸ್ಕೊಂಡು ಇಟ್ಕೊಂಡಿನಿ. ಇದರಲ್ಲಿ ಯಾವುದೇ ಥರದ ಗಟ್ಟಿ ಪದಾರ್ಥ ಇರಬಾರ್ದು. ಇದು ಕರ್ದಂಟು ತಿನ್ನುವಾಗೆ ಬಾಯಲ್ಲಿ ಹತ್ತಿದರೆ ಚೆನ್ನಾಗಿ ಅನಿಸಲ್ಲ. ಬಾಯಲ್ಲಿಟ್ಟರೆ ಕರ್ಗೋಂಗೆ ಆಗಬೇಕಂದ್ರೆ ನೀವು ಅದನ್ನು ನೀಟಾಗಿ ಚಾಣಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಬೌಲ್ದಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಸಕ್ಕರೆ ತೆಗೆಯುವಷ್ಟು ನಾನು ನೀರನ್ನು ಹಾಕ್ತಾ ಇದ್ದೀನಿ. ಜಸ್ಟ್ ಇಲ್ಲಿ ನಾನು ಸಣ್ಣ ಗ್ಲಾಸಿನಿಂದ ಎರಡು ಗ್ಲಾಸಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕುವ ಅವಶ್ಯಕತೆ ಇಲ್ಲ. ಜಾಸ್ತಿ ನೀರು ಹಾಕಿದರೆ ಜಾಸ್ತಿ ನಾವು ಕುದಿಸ್ಬೇಕಾಗುತ್ತೆ. ಹಾಗಾಗಿ ಜಸ್ಟ್ ನಮ್ಮದು ಸಕ್ಕರೆ ತೆಗೆಯುವಷ್ಟು ನೀರನ್ನು ಹಾಕಿದರೆ ಸಾಕಾಗುತ್ತೆ. ನೋಡ್ಬೋದು, ಇಲ್ಲಿ ನೀರು ಹಾಕಿ ಅಷ್ಟೇ ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ನಾ ಪಕ್ಕದಲ್ಲಿ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾನು ಎಣ್ಣೆಯಿಂದ ಗ್ರೀಸಿಂಗ್ ಮಾಡ್ತಾಯಿದ್ದೀನಿ. ನಾವು ಒಂದೇನು ಕರದಂಟು ರೆಡಿ ಆಗುತ್ತಲ್ಲ, ಅದನ್ನು ಡೈರೆಕ್ಟಾಗಿ ಅದು ಹಿಟ್ಟು ಹಾಕೋದಕ್ಕೆ ಅಂತೇಳಿ ನಾನು ಆಲ್ರೆಡಿ ಇದು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಸಿ ಆಗುತ್ತೆ. ಸೊ ಪಾಕ ಜಾಸ್ತಿ ಆದರೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಮಿಡಿಯೇಟಾಗಿ ಹಾಕೋ ಸಲುವಾಗಿ ಗ್ರೀಸಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಈ ಥರ ಕೈ ಆಡಿಸ್ಕೋತಾ ಇರಬೇಕಾಗುತ್ತೆ ಪಾಕ ಬರೋ ತನಕ. ಸ್ವಲ್ಪ ಕರಗಿದ ಮೇಲೆ ನೋಡ್ಬೋದು, ಇಲ್ಲಿ ಚೆನ್ನಾಗಿ ನಮ್ಮದು ಪಾಕ ರೆಡಿ ಆಗ್ತಾ ಇದೆ. ಇದು ಜಸ್ಟ್ ನಮ್ಮದು ಒಂದು ಎಳೆ ಪಾಕ ಬಂದರೆ ಸಾಕಾಗುತ್ತೆ. ಜಾಸ್ತಿ ಪಾಕ ಮಾಡ್ಕೋ ಅವಶ್ಯಕತೆ ಇಲ್ಲ. ನಾ ಪಾಕನ ಹೇಗೆ ಚೆಕ್ ಮಾಡ್ತೀನಿ ಅಂದರೆ, ಒಂದು ಸಣ್ಣ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ನಾನು ನೀರು ಹಾಕ್ಕೊಂಡು ಅದ್ರ ಮೇಲೆ ನಾನು ಈಗ ಪಾಕನ ಬಿಟ್ಟು ನೋಡ್ತಾ ಇದ್ದೀನಿ. ನೋಡ್ಬೋದು, ಉಂಡೆ ಕಟ್ತಾ ಇದೆ. ಈ ಥರ ಉಂಡೆ ಬಂದರೆ ನಮ್ಮದು ಒಂದು ಎಳೆ ಪಾಕ ರೆಡಿಯಾಗಿದೆ ಅಂತ. ಇವಾಗ ತಡ ಮಾಡೋದು ಬೇಡ. ಅದಕ್ಕೆ ಏಲಕ್ಕಿ ಪುಡಿ ಹಾಕಿ ನಾನು ಪುಟಾಣಿ ಹಿಟ್ಟನ್ನು ಹಾಕೋತಾ ಹೋಗ್ತೀನಿ. ಸೊ ಜಾಸ್ತಿ ಒಮ್ಮಲ್ಕೆ ಹಾಕಬಾರ್ದು. ಸೊ ಸ್ವಲ್ಪ ಸ್ವಲ್ಪ ಹಾಕೋತಾ ಹೋಗಿ ಮಿಕ್ಸ್ ಮಾಡ್ಕೋತಾ ಹೋಗೋದ್ರಿಂದ ಲಂಸ ಆಗೋದಿಲ್ಲ. ನೀಟಾಗಿ ಕಲ್ಕುತ್ತೆ. ಅದು ಗಟ್ಟಿ ಬಿಸಿ ಆಗಿರೋದರಿಂದ ಮಿಕ್ಸ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಸೊ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನಮ್ಮದು ಹದ ಈ ಥರ ಬರುತ್ತೆ ನೋಡ್ಬೋದು. ಇಷ್ಟು ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಸ್ವಲ್ಪ ಜಾಸ್ತಿ ಗಟ್ಟಿ ಇದ್ದರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಂಗ ಆಗಬೇಕಂದ್ರೆ ಈ ಥರ ಹದದಲ್ಲಿ ಇರಬೇಕಾಗುತ್ತೆ ನೋಡ್ಬೋದು. ಇವಾಗ ನಾನು ಗ್ರೀಸ್ ಮಾಡಿಟ್ಟ ಪಾತ್ರೆಯಲ್ಲಿ ಕರ್ದಂಟಿನ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಬೀಳ್ತಾ ಇದೆ ಅಂತ, ಪರ್ಫೆಕ್ಟಾಗಿ ಬಂದಿದೆ. ಸೊ ಈ ಥರ ಆಗಬೇಕಂದ್ರೆ ನಾ ಹೇಳಿದ ಸ್ಟೆಪ್ಸನ್ನು ಸ್ವಲ್ಪ ಫಾಲೋ ಮಾಡಿದರೆ ಈಸಿಯಾಗಿ ಪುಟಾಣಿ ಕರದಂಟು ನಿಮ್ಮ ಮನೆಯಲ್ಲಿ ರೆಡಿಯಾಗುತ್ತೆ. ಆಮೇಲೆ ಅದಕ್ಕೆ ಕೊಬ್ಬರಿ ತುರಿಯಿಂದ ಗಾರ್ನಿಷ್ ಮಾಡ್ತಾ ಇದ್ದೀನಿ. ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಜೊತೆಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಗಾರ್ನಿಷ್ ಮಾಡೋದರಿಂದ. ಯಾಲಕ್ಕಿ ಪುಡಿ ಆಲ್ರೆಡಿ ಹಾಕಿರೋದ್ರಿಂದ ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬಂದಿರ್ತದೆ. ಅದ್ರ ಜೊತೆಗೆ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ನಿಮ್ಮ ಮನೆಯಲ್ಲಿ nagar panchami ಸ್ಪೆಷಲಾಗಿ ಪುಟಾಣಿ ಕರ್ದಂಟನ್ನು ಮಾಡ್ಬೋದು. ಅದ್ರ ಜೊತೆಗೆ ನೀವೇನಾದರೂ ಹೊರಗಡೆ ಹೋಗ್ತಾ ಇದ್ದರೆ ಸೊ ಸಡನ್ನಾಗಿ ಒಂದು ಏನಾರ ಸ್ವೀಟ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ನೀವು ಆರಾಮಾಗಿ ಈ ಥರ ಸ್ವೀಟನ್ನು ಅರ್ಧ ಗಂಟೆ ಒಳಗೆ ಮಾಡ್ಕೋಬೋದು. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಸ್ವಲ್ಪ ಗಟ್ಟಿಯಾಗಿತ್ತು. ಇವಾಗ ನಾನು ಚಾಕುವಿನ ಸಹಾಯದಿಂದ ಕರ್ದಂಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಡೈಮಂಡ್ ಶೇಪ್ನಲ್ಲಿ ಕರ್ದಂಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಪುಟ ಪುಟಾಣಿಯಾಗಿ ನಾನು ಕರ್ದಂಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಕೈಯಲ್ಲಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿನ್ನುವಂಥ ಪುಟಾಣಿ ಕರದಂಟು ಅಂತ ಹೇಳ್ಬೋದು. ನಿಮಗೆ ಯಾವ ಥರ ಇಷ್ಟ ಆ ಥರ ಶೇಪ್ಲಿ ನೀವು ಕರ್ದಂಟನ್ನು ಕಟ್ ಮಾಡ್ಕೋಬೋದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಪುಟಾಣಿ ಕರದಂಟನ್ನು ನಾವು ಜಾಸ್ತಿ ಮಾಡ್ತೀವಿ. ಏನಾದರೂ ಸ್ವೀಟ್ ತೊಗೊಂಡು ಹೋಗ್ಬೇಕಂದ್ರೆ ನಾವು ಒಂದು ಮನೆಯಿಂದ ಇನ್ನೊಬ್ಬರ ಮನೆಗೆ ಸೊ ನಾವು ಜಾಸ್ತಿ ಕರದಂಟನ್ನು ಮಾಡ್ಕೊಂಡು ಹೋಗ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ, ಸರಳವಾಗಿ ಮಾಡ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಕಟ್ಟಾಗಿದೆ ಅಂಥೇಳಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ನಲ್ಲಿ ಮಾಡ್ಬೋದು. ಹಾಗೆ ರಕ್ಷಾಬಂಧನ ಬಂದಿದೆ, ಸೊ ನೀವು ಮನೆಯಲ್ಲಿ ಈ ಥರ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ಹೊರಗಡೆ ಬೇಕರಿಂದ ತೊಗೊಂಬಂದು ಕೊಡುವ ಸ್ವೀಟ್ಸ್ ತಿನ್ನುವ ಬದಲು ಮನೆಯಲ್ಲಿ ಈ ಥರ ನೀವು ರೆಡಿ ಮಾಡ್ಕೋಬೋದು ನಿಮ್ಮ ಮನೆಯಲ್ಲಿ ಸ್ವೀಟನ್ನು, ಅಲ್ವಾ? ಯಾಕೆ ತಡ, ನೀವು ನಿಮ್ಮ ಮನೆಯಲ್ಲಿ ಪುಟಾಣಿ ಕರದಂಟನ್ನು ಮಾಡಿಕೊಂಡು ಎಂಜಾಯ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇನ್ನು ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬಾಜುವಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ರೆ ನಮ್ಮ ನಾನು ನೆಕ್ಸ್ಟ್ ಹಾಕುವ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಈ ವಿಡಿಯೋನ ನೀವು ಶೇರ್ ಮಾಡ್ಬೋದು ನಿಮ್ಮ ಫ್ರೆಂಡ್ ಜೊತೆಗೆ. ಈ ಸ್ಪೆಷಲ್ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ನಿಮಗೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆಗೆ. Thank you for watching.